ನಮಸ್ಕಾರ. ಇವತ್ತು ನಾವು ಈ ಸಂವಿಧಾನದ ಭಾಗವಾಗಿ ಅನುಚ್ಛೇದ 32 ಮತ್ತು 226ರ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಈ ಸಂವಿಧಾನದ ವಿಷಯ ಅಂಥೇಳಿ ನಾವು ಏನಾದರೂ ಯೋಚನೆ ಮಾಡುವುದಾದರೆ ಈ ಅನುಚ್ಛೇದ 32 ಬಹಳ ಪ್ರಮುಖವಾದಂತಹ ಒಂದು ಪ್ರಾವಧಾನ ಅಂಥೇಳಿ ಹೇಳ್ಬೋದು. ಯಾಕೆ ಈ ಮಾತನ್ನು ನಾನು ಹೇಳ್ತೀನಿ ಅಂತಂದರೆ, ಅಥವಾ ಈ ಪಾಠವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ನಾವು ಈ ಅಂಬೇಡ್ಕರ್ ಅವರ ವಿಚಾರವನ್ನು ತಿಳಿದುಕೊಂಡು ಬಿಡೋಣ. ಇಲ್ಲಿ let us understand what Doctor B R. Ambedkar, our Constitution Drafting Committee chairman Doctor B R. Ambedkar thought about Article 32 ಅನ್ನೋದನ್ನು ನಾವು ತಿಳಿದುಕೊಂಡ್ರೆ ಇದರ ಆ ಮಹತ್ವವನ್ನು ಅರಿತುಕೊಂಡು ನಾವು ಮುಂದೆ ಹೋದಂಗಾಗತ್ತೆ. ಇಲ್ಲಿ ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ, if I was asked to name any particular article in this constitution as the most important, an article without which this constitution would be a nullity, I could not refer to any other article except this one. It is the very soul of the constitution and the heart of it ಅಂಥೇಳಿ ಡಾಕ್ಟರ್ BR. Ambedkar ಅವರು ಹೇಳ್ತಾರೆ. ಒಂದು ವೇಳೆ ಅನುಚ್ಛೇದ 32 ಇಲ್ಲ ಅಂತಂದರೆ ಈ ಸಂವಿಧಾನ ಶೂನ್ಯ ಆಗ್ತದೆ ಅಂತಾರೆ. ಮತ್ತು ಅವ್ರು ಏನು ಹೇಳ್ತಾರೆ ಅಂತಂದರೆ, ಈ ಸಂವಿಧಾನದ ಒಂದು ಏನು ಹೇಳ್ಬೋದು ನಾವು, ಆತ್ಮ ಮತ್ತು ಹೃದಯ ಆಗಿದೆ, ಆತ್ಮ ಮತ್ತು ಹೃದಯ ಆಗಿದೆ ನಮ್ಮ ಅನುಚ್ಛೇದ 32 ಅಂತ ಹೇಳ್ತಾರೆ. ಮತ್ತು ಈ ಅನುಚ್ಛೇದವಿಲ್ಲದೆ ಸಂವಿಧಾನ ಇರಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ಒಂದು ಯಶಸ್ವಿ ಸಂವಿಧಾನ ಇರಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ, ನಾನು ಈ ಇಡೀ ಸಂವಿಧಾನದ 1ರಿಂದ 395ರವರೆಗೆ ಇರ್ತಕ್ಕಂಥ ಅನುಚ್ಛೇದಗಳಲ್ಲಿ ಅತಿ ಮೆಚ್ಚಿನ ಅನುಚ್ಛೇದ ಯಾವುದು ಅಂತ ಕೇಳಿದರೆ ನಾನು ಅನುಚ್ಛೇದ 32 ಬಿಟ್ಟು ಯಾವುದು ಹೇಳಲ್ಲ, ಅನುಚ್ಛೇದ 32 ನನ್ನ ಅಚ್ಚುಮೆಚ್ಚಿನ ಅನುಚ್ಛೇದ ಅಂಥೇಳಿ ಡಾಕ್ಟರ್ BR. Ambedkar ಅವರು ಈ ಸಂವಿಧಾನ ಕರಡು ಸಮಿತಿಯ ಸಭೆಗಳಲ್ಲಿ ಮಾತನಾಡುವಾಗ ಈ ವಿಷಯವನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಮುಂದುವರೆದು ಅವ್ರು ಏನು ಹೇಳ್ತಾರೆ, ಈ ಒಂದು ಅನುಚ್ಛೇದವನ್ನು ಅನುಮೋದಿಸಿದ್ದಕ್ಕೆ ಸಂವಿಧಾನ ಸಮಿತಿಯ ಎಲ್ಲ ಕರಡು ಸಮಿತಿಯ ಎಲ್ಲ ಸದಸ್ಯರನ್ನು ಡಾಕ್ಟರ್ BR. Ambedkar ಅವರು ಅಭಿನಂದಿಸ್ತಾರೆ. ಅಂದರೆ ಅನುಚ್ಛೇದ 32ಕ್ಕೆ ಅಷ್ಟು ಮಹತ್ವ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಅನುಚ್ಛೇದ 32 ಏನು ಮಾಡುತ್ತೆ ಅಂತಂದರೆ, ಭಾರತದ ಎಲ್ಲ ಪ್ರಜೆಗಳಿಗೆ ವಿಶೇಷ ಅವಕಾಶವನ್ನು ಮಾಡಿಕೊಡ್ತದೆ. ಮೂಲಭೂತ ಹಕ್ಕುಗಳ ಹರಣ ಆದಾಗ ನಾವು ನೇರವಾಗಿ ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗ್ಬೋದು, ನೇರವಾಗಿ ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗ್ಬೋದು ಅನುಚ್ಛೇದ 32. ಈ ಅನುಚ್ಛೇದ 32ರ ಏನು ಪ್ರಾವಧಾನ, ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುವಂತಹ ಪ್ರಾವಧಾನವನ್ನು ನಾವು ಏನು ಮಾಡ್ಕೊಂಡಿದ್ದೀವಿ, ಈ ಪ್ರಾವಧಾನ ಈ ಕೇವಲ ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯಕ್ಕಲ್ಲ, ಹೈಕೋರ್ಟಿಗೂ ಕೂಡ ನಾವು ಮೂಲಭೂತ ಹಕ್ಕುಗಳ ಹರಣ ಆದಾಗ ಹೋಗ್ಬೋದು. ಅದು ಅನುಚ್ಛೇದ 226ರಲ್ಲಿ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಒಂದನ್ನು ತಿಳ್ಕೊಬೇಕು ನಾವು, ನಮ್ಮ ಮೂಲಭೂತ ಹಕ್ಕುಗಳ ಹರಣ ಆದಾಗ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ಅಥವಾ ನೇರವಾಗಿ ಹೈಕೋರ್ಟ್ಗೆ ಹೋಗುವಂತಹ, ಅಂದರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಥವಾ ಉಚ್ಚ ನ್ಯಾಯಾಲಯಕ್ಕೆ ಹೋಗುವಂತಹ ನಮ್ಮ ಏನು ಈ ಪ್ರಾವಧಾನಗಳಿವೆ, ಇವು ಬಹಳ ಮುಖ್ಯವಾದಂತಹ ಪ್ರಾವಧಾನಗಳು ಮತ್ತು ಇವು ನಮ್ಮ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸಿವೆ ಅಂತಕ್ಕಂಥದ್ದನ್ನು ಕೂಡ ನಾವು ಅನೇಕ ಪ್ರಕರಣಗಳಲ್ಲಿ ಕಂಡುಕೊಂಡಿದ್ದೀವಿ. ಮತ್ತು ಇಲ್ಲಿ ಒಂದನ್ನು ಗಮನಿಸಬೇಕಾ ಏನು ಅಂತಂದರೆ, ಈ ಅನುಚ್ಛೇದ 32ರಲ್ಲಿ ಮತ್ತು 226ರಲ್ಲಿ ನಾವೇನು ಮಾಡ್ಬೋದು ಅಂತಂದರೆ, ಮೂಲಭೂತ ಹಕ್ಕುಗಳ ವಿಷಯದಲ್ಲಿ ಮೂಲಭೂತ ಹಕ್ಕುಗಳ ವಿಷಯದಲ್ಲಿ ಎರಡೂ ನ್ಯಾಯಾಲಯಕ್ಕೆ ಹೋಗ್ಬೋದು. ಸಂವಿಧಾನಿಕ ನ್ಯಾಯಾಲಯಗಳಂತೀವಿ ನಾವು, ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಸ್ ಅಂತೀವಿ. ನಾವು ಬೇಕಂದ್ರೆ ಉಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು ಅಥವಾ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು. ಅಲ್ಲದೆ ಉಚ್ಚ ನ್ಯಾಯಾಲಯದಲ್ಲಿ ಇವುಗಳಲ್ಲದೆ ಅದರ್ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಅಂತ ಹೇಳ್ತೀವಿ ನಾವು, ಇನ್ನುಳಿದ ಸಂವಿಧಾನಿಕ ಹಕ್ಕುಗಳ ವಿಷಯದಲ್ಲಿಯೂ ಕೂಡ ನಾವೇನು ಮಾಡ್ಬೋದು ಅಂತಂದರೆ ಉಚ್ಚ ನ್ಯಾಯಾಲಯದ ಬಾಗಿಲನ್ನು ತಟ್ಬೋದು ಅನ್ನೋದು ಇಲ್ಲಿ ನಾವು ಗಮನಿಸ್ತೀವಿ. These two articles give power to the Supreme Court and the High Court to issue directions. ನೋಡಿ, ಈ ಎರಡು ಪ್ರಾವಧಾನಗಳು ಏನು ಮಾಡ್ತಾವೆ ಅಂದರೆ ಅವಕಾಶವನ್ನು ಕೊಡ್ತವೆ. ಏನು, ಹೈಕೋರ್ಟಿಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಅವಕಾಶವನ್ನು ಕೊಡ್ತವೆ ಆಜ್ಞೆಗಳನ್ನು ಇಶ್ಯೂ ಮಾಡಲಿಕ್ಕೆ, ನಿರ್ದೇಶನಗಳನ್ನು ಇಶ್ಯೂ ಮಾಡಲಿಕ್ಕೆ ಮತ್ತು ರಿಟ್ಗಳನ್ನು ಇಶ್ಯೂ ಮಾಡಲಿಕ್ಕೆ. 5 ಪ್ರಕಾರದ ರಿಟ್ಗಳನ್ನು ಈ ಕೋರ್ಟ್ಗಳು, ಎರಡೂ ಕೋರ್ಟ್ಗಳು ಇಶ್ಯೂ ಮಾಡುವಂತಹ ಅಥವಾ ಅದನ್ನು ಏನು ಜಾರಿ ಮಾಡುವಂತಹ ಒಂದು ಅಧಿಕಾರವನ್ನು ಎರಡೂ ನ್ಯಾಯಾಲಯಗಳು ಹೊಂದಿವೆ. ಆ ರಿಟ್ಗಳು ಅಂತಂದರೆ habeas corpus, mandamus, certiorari, prohibition ಮತ್ತು ಕೋವಾರಂಟೋ ಅಂತ ಹೇಳ್ತೀವಿ. ಆದ್ದರಿಂದ ನಾವು ಈ ಅನುಚ್ಛೇದಗಳನ್ನು ಸಂವಿಧಾನದ ತುಂಬ ಅತಿ ಮುಖ್ಯವಾದಂತಹ ಒಂದು ಭಾಗ ಅಂಥೇಳಿ ನಾವು ಹೇಳ್ಬೋದು. Article 32 is considered one of the most crucial provisions of the Constitution, as it empowers the individuals to seek protection and enforcement of their fundamental rights directly from the Supreme Court of India ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಅದರ್ವೈಸ್ ಬೇರೆ ವಿಷಯಗಳಲ್ಲಿ ನಾವು ಹಂತ ಹಂತವಾಗಿ ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಲೋಕಲ್ ಕೋರ್ಟ್ಗೆ ಹೋಗಬೇಕು, ಡಿಸ್ಟಿಕ್ ಕೋರ್ಟ್ಗೆ ಹೋಗಬೇಕು, ಹೈಕೋರ್ಟ್ಗೆ ಹೋಗ್ಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಇಲ್ಲಿ ಆ ಥರನಾದಂಥ ಹಂತ ಇಲ್ಲ. ನೇರವಾಗಿ ನೀವು ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟು, ಅಂದರೆ ಉಚ್ಚ ನ್ಯಾಯಾಲಯ ಅಥವಾ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡಿದ್ವಿ. ಇದನ್ನೇ ಈ ನಾವು ಇದನ್ನು ನೋಡಿದರೆ ಏನು ಆರ್ಟಿಕಲ್ ವರ್ಬ್ಯಾಟಮ್ ಆಗಿ ಏನು ಹೇಳುತ್ತೆ, ಈ ಸಂವಿಧಾನದ 32ರಲ್ಲಿ 4 ಉಪವಿಧಿಗಳಿದ್ದಾವೆ. 4 ಉಪವಿಧಿಗಳು ಏನು ಹೇಳ್ತವೆ ಅನ್ನೋದನ್ನು ನಾವಿಲ್ಲಿ ನೋಡೋಣ.
Article 32(1) ಹೇಳುತ್ತೆ, ಏನು ಹೇಳುತ್ತೆ? The right to move the Supreme Court by appropriate proceedings for the enforcement of rights conferred by this part is guaranteed. ನೋಡಿ, ಇದು ನಮಗೆ ಗ್ಯಾರಂಟಿ ಇದೆ, ನಮಗೆ ಗ್ಯಾರಂಟಿ ಕೊಟ್ಟಿದೆ. ಏನು ಸಂವಿಧಾನ? ಏನು ನಮ್ಮ ಈ ಪಾರ್ಟ್, ಈ ಪಾರ್ಟ್ ಅಂದರೆ part 3 of the Constitution, part 3 of the Constitution ಅಂದರೆ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳ ಹರಣ ಆದಾಗ ನಾವೇನು ಮಾಡ್ಬೋದು? ಸುಪ್ರೀಂ ಕೋರ್ಟಿಗೆ ನೇರವಾಗಿ ನಮ್ಮ ಅದರ ಪ್ರೊಸೀಜರ್ ಏನಿದೆ, ಪ್ರೊಸೀಜರ್ ಪ್ರಕಾರ ನಾವು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು, ರಿಟ್ಟನ್ನು ಸಲ್ಲಿಸಬಹುದು ಅಂತ. ರಿಟ್ ಅರ್ಜಿ ಅಂತಾರೆ ಅದಕ್ಕೆ, ರಿಟ್ ಅರ್ಜಿಯನ್ನು ಸಲ್ಲಿಸಬಹುದು. 32(2) ಏನು ಹೇಳುತ್ತೆ ಅಂದರೆ, 32(1) ನಮ್ಮ ಹಕ್ಕನ್ನು ಹೇಳುತ್ತೆ, 32(2) ಅಧಿಕಾರವನ್ನು ಹೇಳುತ್ತೆ, ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರವನ್ನು ಹೇಳುತ್ತೆ. 32, the Supreme Court shall have the power to issue, ಅದು ಜಾರಿಗೊಳಿಸಬಹುದು, directions, orders, writs, including writs in the nature of habeas corpus, mandamus, prohibition, quo warranto, certiorari and whichever may be appropriate. ಯಾವುದು ಯೋಗ್ಯವಾಗಿದೆಯೋ ಆ ರಿಟ್ಟನ್ನು ಇಶ್ಯೂ ಮಾಡ್ಬೋದು, ಆಜ್ಞೆಗಳನ್ನ ಇಶ್ಯೂ ಮಾಡ್ಬೋದು, ನಿರ್ದೇಶನಗಳನ್ನು ಇಶ್ಯೂ ಮಾಡ್ಬೋದು. ಯಾವುದು? ಸರ್ವೋಚ್ಚ ನ್ಯಾಯಾಲಯ. Okay, for the enforcement of rights conferred by this part, ಅಂದರೆ ಇವುಗಳ ಎನ್ಫೋರ್ಸ್ಮೆಂಟ್, ಈ ಹಕ್ಕುಗಳನ್ನು ಜಾರಿಗೊಳಿಸುವ ಸಂಬಂಧ ಇದೇನು ಮಾಡ್ಬೋದು, ಈ ರಿಟ್ಗಳನ್ನು ಅಥವಾ ನಿರ್ದೇಶನಗಳನ್ನು ಅಥವಾ ಆಜ್ಞೆಗಳನ್ನು ಹೊರಡಿಸ್ಬೋದು ಅಂತಕ್ಕಂಥದ್ದನ್ನ ಎರಡರಲ್ಲಿ ನೋಡ್ತೀವಿ. ಅನುಚ್ಛೇದ 32(3) ಏನು ಹೇಳುತ್ತೆ ಅಂತಂದರೆ, ಪಾರ್ಲಿಮೆಂಟ್ಗೆ ಇದು ಅಧಿಕಾರವನ್ನು ಕೊಡುತ್ತೆ. It gives the power to the parliament by making law. This article 31(1) and 31(2) provisions can be extended to other courts ಅಂತ. ಅವಶ್ಯಕತೆ ಬಿದ್ದರೆ ಏನು ಮಾಡ್ಬೋದು? ಸಂವಿಧಾನ ಕಾನೂನನ್ನು ಜಾರಿ ಮಾಡಿ ಆ ಕಾನೂನಿನ ಪ್ರಕಾರ ಇಲ್ಲಿರ್ತಕ್ಕಂಥ ಈ ಅಧಿಕಾರವನ್ನು ದೇಶದ ಇನ್ನುಳಿದ ಕೋರ್ಟ್ಗಳಿಗೂ ಎಕ್ಸ್ಟೆಂಡ್ ಮಾಡುವಂಥ ಅಧಿಕಾರವನ್ನು ಸಂಸತ್ತಿಗೆ ನಮ್ಮ ಸಂವಿಧಾನ ಕೊಟ್ಟಿದೆ ಅಂತಕ್ಕಂಥದ್ದು ಅನುಚ್ಛೇದ 32(3ರ ಅರ್ಥ. Without prejudice to the powers conferred on the Supreme Court by clause 1 and clause 2, Parliament may by law empower any other court to exercise within the local limits of its jurisdiction all or any of the powers exercisable by the Supreme Court. ಸರ್ವೋಚ್ಚ ನ್ಯಾಯಾಲಯ ಯಾವ ಅಧಿಕಾರವನ್ನು ಹೊಂದಿದೆಯೋ ಆ ಅಧಿಕಾರಗಳನ್ನು, ಅದರಲ್ಲಿ ಕೆಲವು ಅಧಿಕಾರಗಳನ್ನು ನಾವೇನು ಮಾಡುವುದು, ಬೇರೆ ಕೋರ್ಟಿಗೂ ಕೂಡ ಕೊಡಬಹುದು ಅಂತಕ್ಕಂತಹ ಒಂದು ಪ್ರಾವಧಾನ ಇಲ್ಲಿ ಇದೆ. ಇದಕ್ಕಿಂತ ಇದು 32(4) ಬಹಳ ಮುಖ್ಯ ಆಗ್ತದೆ. 32(4) ಯಾಕೆ ಮುಖ್ಯ ಆಗ್ತದೆ ಅಂತಂದರೆ, ಇಲ್ಲಿ ಯಾವುದೇ ಸಂದರ್ಭದಲ್ಲಿಯೂ ನಾವು ಅನುಚ್ಛೇದ 32ನ್ನು ಅಮಾನತಿನಲ್ಲಿ ಇಡಕೂಡದು, ಸಂವಿಧಾನದ ಪ್ರಾವಧಾನಗಳಿಗೆ ಹೊರತಾಗಿ. Without the provision that is existing in the Constitution, we cannot suspend the Article 32. The right guaranteed by this article shall not be suspended except as otherwise provided by this Constitution. ಈ ಸಂವಿಧಾನದಲ್ಲಿ ಹೇಳಿದಂತೆ, ಈ ಸಂವಿಧಾನದಲ್ಲಿ ಒಂದೇ ಒಂದು ಕಡೆ ಹೇಳಿದೀವಿ ನಾವು, ಅನುಚ್ಛೇದ 359ರಲ್ಲಿ ಹೇಳಿದ್ದೀವಿ. 359ರಲ್ಲಿ ರಾಷ್ಟ್ರಪತಿಗಳು ಏನು ಮಾಡ್ಬೋದು, ಈ ಮೂಲಭೂತ ಹಕ್ಕುಗಳನ್ನು ಅಮಾನತಿನಲ್ಲಿ ಇಡ್ಬೋದು ಅನ್ನೋ ಪ್ರಾವಧಾನ ಇದೆ. ಅದನ್ನು ಮುಂದೆ ಹೋಗ್ತಾ ನೋಡೋಣ, ಅದು ಯಾವ ಸಂದರ್ಭದಲ್ಲಿ ಏನು ಅಂಥೇಳಿ we can just see. ಇದರ ಕನ್ನಡದ ಭಾಷಾಂತರವನ್ನು ನೋಡೋದಾದರೆ ಅನುಚ್ಛೇದ 32, ಅನುಚ್ಛೇದ 32(1), ಅನುಚ್ಛೇದ 32(1) ಏನು ಹೇಳುತ್ತೆ ಅಥವಾ ಹೆಡ್ಡಿಂಗ್ ಏನು ಹೇಳುತ್ತೆ? ಈ ಭಾಗದಿಂದ ಪ್ರದತ್ತವಾಗಿರುವ ಹಕ್ಕುಗಳ ಜಾರಿಗಾಗಿ ಪರಿಹಾರೋಪಾಯಗಳು, ರೆಮಿಡಿ, ಜಾರಿಗಾಗಿ ಪ್ರದತ್ತವಾಗಿರುವ ಹಕ್ಕುಗಳು. ಇಲ್ಲಿ ಹಕ್ಕುಗಳು ಅಂದರೆ ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು, ಇವುಗಳ ಜಾರಿಗಾಗಿ ಏನು ಮಾಡಿದ್ದೀವಿ? 32(1) ಈ ಭಾಗದಿಂದ ಪ್ರದತ್ತವಾಗಿರುವ ಹಕ್ಕುಗಳನ್ನು ಜಾರಿಗೊಳಿಸುವುದಕ್ಕಾಗಿ ಸಮುಚಿತ ವ್ಯವಹರಣೆಗಳ ಮೂಲಕ ಸರ್ವೋಚ್ಚ ನ್ಯಾಯಾಲಯವನ್ನು ಕೋರುವ ಹಕ್ಕನ್ನು ಖಾತ್ರಿಗೊಳಿಸಲಾಗಿದೆ, ಗ್ಯಾರಂಟಿ ಖಾತ್ರಿಗೊಳಿಸಲಾಗಿದೆ. ಮತ್ತು ಭಾಗ 2, ಈ ಭಾಗದಿಂದ ಪ್ರದತ್ತವಾಗಿರುವ ಹಕ್ಕುಗಳಲ್ಲಿ ಯಾವುದೇ ಹಕ್ಕನ್ನು ಜಾರಿಗೊಳಿಸುವುದಕ್ಕಾಗಿ ಸರ್ವೋಚ್ಚ ನ್ಯಾಯಾಲಯವು ನಿರ್ದೇಶನಗಳು, ಆದೇಶಗಳು ಅಥವಾ habeas corpus, mandamus, prohibition, quo warranto ಅಥವಾ ಸರ್ಶರಿಯೋ ಸ್ವರೂಪದ ರಿಟ್ಟುಗಳನ್ನು ಸೇರಿ ಯಾವ ರಿಟ್ಟುಗಳಲ್ಲಿ ಯಾವುದು ಸಮುಚಿತವೋ ಅದನ್ನು ಹೊರಡಿಸಲು ಅಧಿಕಾರವನ್ನು ಹೊಂದಿರತಕ್ಕದ್ದು, ಪವರ್, ಅಧಿಕಾರವನ್ನು ಹೊಂದಿರತಕ್ಕದ್ದು ಅನ್ನೋದನ್ನು ನಾವು ನೋಡ್ಬೋದು. ಈಗ ಈ ಅನುಚ್ಛೇದ 226ನ್ನು ಸ್ವಲ್ಪ ನೋಡೋಣ. ಯಾಕಂದರೆ 226ಕ್ಕೆ 32ರಂತೆ ಕೆಲವು ಅಧಿಕಾರಗಳಿದ್ದಾವೆ. ನೀವು ಹೇಗೆ 32ರಂತೆ ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು ಮೂಲಭೂತ ಹಕ್ಕುಗಳ ವಿಷಯದಲ್ಲಿ, ಅದರ ಬದಲಾಗಿ ನೀವು ಉಚ್ಚ ನ್ಯಾಯಾಲಯಕ್ಕೂ ಹೋಗ್ಬೋದು, ಹೈಕೋರ್ಟ್ಗೂ ಹೋಗ್ಬೋದು. Article 226 has similar powers as Article 32 are extended to High Courts as 32 are extended to High Courts. ಇವು ಹೈಕೋರ್ಟಿನಲ್ಲಿನೂ ಈ ಅಧಿಕಾರಗಳಿದೆ. ಇದಲ್ಲದೆ ಇದರ ಹೊರತಾಗಿ ಇತರೆ ಸಂವಿಧಾನಿಕ ವಿಷಯಗಳ, ಇತರೆ ಅದರ್ ಕಾನ್ಸ್ಟಿಟ್ಯೂಷನಲ್, ಇತರೆ ಸಂವಿಧಾನಿಕ ವಿಷಯದಲ್ಲಿಯೂ ಕೂಡ ಇಲ್ಲೇನಾಗುತ್ತೆ, ಹೈಕೋರ್ಟು ರಿಟ್ಗಳನ್ನು, ಆದೇಶಗಳನ್ನು, ನಿರ್ದೇಶಗಳನ್ನು ಜಾರಿ ಮಾಡ್ಬೋದು ಅಂತಕ್ಕಂಥ ಅಧಿಕಾರ ಹೈಕೋರ್ಟ್ಗಿದೆ. Generally power of the High Court extends to its territorial jurisdiction only. ನೋಡಿ, ಅದು ಹೈಕೋರ್ಟ್ ಮಾತ್ರ ತನ್ನ ವ್ಯಾಪ್ತಿಯಲ್ಲಿ ಇಶ್ಯೂ ಮಾಡ್ಬೋದು, ಬೇರೆ ವ್ಯಾಪ್ತಿಗೆ ಆಗೋದಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಇಡೀ ದೇಶದ ವಿಷಯದಲ್ಲಿ ಅಂತಕ್ಕಂಥದ್ದು. For example, jurisdiction of High Court of Karnataka extends to Karnataka state only. ನೋಡಿ, 226ರಲ್ಲಿ ಮೂಲಭೂತ ಹಕ್ಕಿನ ಉಲ್ಲಂಘನೆಯನ್ನು ಮತ್ತು ಇತರ ಸಂವಿಧಾನಿಕ, ಇದು ಬಹಳ ಮುಖ್ಯ. ಇಲ್ಲಿ ನಾವು ಇತರ ಸಂವಿಧಾನಿಕ ಹಕ್ಕುಗಳು ಅಂತ ಏನು ಹೇಳ್ತೀವಿ, ಇದು ಹೈಕೋರ್ಟ್ನಲ್ಲಿ ಇದು ಒಂದು ವಿಶೇಷ, ಇದು ಸುಪ್ರೀಂ ಕೋರ್ಟ್ಗಿಲ್ಲ. ಇತರ ಸಂವಿಧಾನಿಕ ಹಕ್ಕುಗಳನ್ನು ವಿಷಯದಲ್ಲಿ ರಿಟ್ ಇಶ್ಯೂ ಮಾಡುವಂಥ ಅಧಿಕಾರ ಸುಪ್ರೀಂ ಕೋರ್ಟಿಗಿಲ್ಲ. ಹಕ್ಕುಗಳ ಉಲ್ಲಂಘನೆಯನ್ನು ನ್ಯಾಯಿಕ ಪರಿಶೀಲನೆ ಮಾಡುವ ಹಕ್ಕು ಉಚ್ಚ ನ್ಯಾಯಾಲಯವು ಹೊಂದಿದೆ. High Court is also having. ಅಂದರೆ 226 ಮತ್ತು 32ನ ಪ್ರಾವಧಾನಗಳನ್ನು ನಾವು ಇವಾಗ ನೋಡಿದ್ದೀವಿ. ಆದರೆ ಈ ಎಲ್ಲ ಹಕ್ಕುಗಳಿದಾವಲ್ಲ, ಈ ಹಕ್ಕುಗಳನ್ನು ನಾವು ಕೇವಲ ಈ ಸರ್ಕಾರದ ವಿರುದ್ಧ ಮಾತ್ರ ನಾವು ಈ ಹಕ್ಕುಗಳನ್ನು ಕೇಳ್ಬೋದು. ಈ ಪ್ರೈವೇಟ್ ವಿಷಯದಲ್ಲಿ ಅಂದರೆ ನಾವು ಕಾನೂನಿನ ವಿಷಯದಲ್ಲಿ we are talking about two types of law. One is public law, another is private law. Writs are not available. Article 32 is not connected with private law. Private ಲಾಗೆ ಬರೋದಿಲ್ಲ. ಆದರೆ it is available to public law. ಏನು ಹೀಗಂದರೆ ಪಬ್ಲಿಕ್ ಲಾ ಅಂತಂದರೆ ಯಾವ ವಿಷಯದಲ್ಲಿ ವ್ಯಾಜ್ಯ ಅಥವಾ ಡಿಸ್ಪ್ಯೂಟು ಸರ್ಕಾರ ಮತ್ತು ಪ್ರಜೆಗಳ ಮಧ್ಯೆ ಬರುತ್ತೆ, ಅಂತಹ ಅದಕ್ಕೆ ಸಂಬಂಧಪಟ್ಟಿರುವ ಕಾನೂನುಗಳನ್ನು ನಾವು ಪಬ್ಲಿಕ್ ಲಾ ಅಂತೀವಿ. ಆದರೆ ಯಾವ ವಿಷಯದಲ್ಲಿ ವ್ಯಾಜ್ಯ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಬರೋದಾದರೆ ಅವುಗಳಿಗೆ ನಾವೇನು ಹೇಳ್ತೀವಿ? ಪ್ರೈವೇಟ್ ಲಾ ಅಂತ ಹೇಳ್ತೀವಿ. Normally writs are issued only in public law remedy. ನೋಡಿ, it is a public law remedy. ಇಲ್ಲಿ ಪರಿಹಾರ ನಿಮಗೆ ಪಬ್ಲಿಕ್ ಸಾರ್ವಜನಿಕ ಕಾನೂನಿನಲ್ಲಿ ಮಾತ್ರ ನಿಮಗೆ ಪರಿಹಾರ ಸಿಗುತ್ತೆ, ಇಲ್ಲಿ ಖಾಸಗಿ ಕಾನೂನಿನಲ್ಲಿ ಸಿಗುವುದಿಲ್ಲ. ಖಾಸಗಿ ಕಾನೂನಿನಲ್ಲಿ ನಿಮಗೆ ಈ ಒಂದು ರಿಟ್ ಅರ್ಜಿಯ ಆರ್ಟಿಕಲ್ 32ನ ಲಾಭ, 226ನ ಲಾಭ ಇದರಲ್ಲಿ ಸಿಗುವುದಿಲ್ಲ ಅಂಥೇಳಿ ನಾವು ಹೇಳ್ಬೋದು. ಅಂದರೆ if there is a breach of contract, you cannot go for writ. You cannot go for it. The very simple example what I can say is, if there is a breach of contract, it comes under contract law, and contract law is a private law. That's it. ಹೀಗೆ ನೀವು ಅರ್ಥ ಮಾಡ್ಕೋಬೋದು. ಆದ್ದರಿಂದ this is public law domain ಅನ್ನೋದನ್ನು ನಾವು ತಿಳ್ಕೊಬೇಕು. Then one more thing, what is one more thing? ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್, ಅದು ಹೆಚ್ಚಾಗಿ ಹೈಕೋರ್ಟ್ಗಳು ಈ ರಿಟ್ ಅರ್ಜಿಗಳನ್ನು ಸಾಮಾನ್ಯವಾಗಿ ಎಂಟರ್ಟೈನ್ ಮಾಡೋದಿಲ್ಲ, ಅವುಗಳನ್ನ ಸಪೋರ್ಟ್ ಮಾಡೋದಿಲ್ಲ. ಎಂಥ ಸಮಯದಲ್ಲಿ ಸಪೋರ್ಟ್ ಮಾಡೋದಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಆಲ್ಟರ್ನೇಟ್ ರೆಮಿಡಿ ಅಂತ ಹೇಳ್ತೀವಿ. ಪರ್ಯಾಯವಾಗಿ ನಿಮಗೆ ಪರಿಹಾರ ಇದ್ದರೆ, ಪರ್ಯಾಯವಾಗಿ ಪರಿಹಾರ ಇದ್ದರೆ ನಿಮಗೆ ಅಂತಹ ಸಂದರ್ಭದಲ್ಲಿ ಏನು ಮಾಡ್ತದೆ, ಹೈಕೋರ್ಟು ನಿಮ್ಮ ರಿಟ್ ಅರ್ಜಿಯನ್ನು ಪುರಸ್ಕರಿಸುವುದಿಲ್ಲ.
Especially High Court in case of other remedies. ಅದೇ ಹೇಳಿದ್ನಲ್ಲ, ಬೇರೆ ಪರಿಹಾರಗಳ ವಿಷಯದಲ್ಲಿ ಪ್ರಪ್ರಥಮವಾಗಿ ಉಚ್ಚ ನ್ಯಾಯಾಲಯ ಏನು ನೋಡ್ತದೆ ಅಂತಂದರೆ, ನಿಮಗೆ ಬೇರೆ ಕಾನೂನಿನಲ್ಲಿ ಪರಿಹಾರ ಸಿಗ್ತದೋ, ಬೇರೆ ಕಾನೂನಿನಿಂದ ನಿಮಗೆ ನ್ಯಾಯ ಒದಗ್ತದೋ ಅಂತಕ್ಕಂಥ ವಿಷಯವನ್ನು ಇಲ್ಲಿ ಏನು ಮಾಡ್ತದೆ, ನ್ಯಾಯಾಲಯ ನೋಡ್ತದೆ. ಒಂದು ವೇಳೆ ನಿಮಗೆ ಬೇರೆ ನ್ಯಾಯಿಕ ಪ್ರಕ್ರಿಯೆಗಳಲ್ಲಿ ನ್ಯಾಯ ದೊರೆಯುವ ಸಾಧ್ಯತೆಗಳಿದ್ದ ಸಂದರ್ಭದಲ್ಲಿ ನಿಮ್ಮ ರಿಟ್ ಅರ್ಜಿಯನ್ನು ಅದು ಪುರಸ್ಕರಿಸುವುದಿಲ್ಲ, ತಿರಸ್ಕರಿಸ್ತದೆ. This is the point we have to remember here. Normally courts will refuse to issue writs when the alternative remedy is possible and petitioner gets justice in such usual suits. ನೋಡಿ, ನಿಮ್ಮ ಆರ್ಡಿನರಿ ಸೂಟ್ ವಿಷಯದಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಮನವರಿಕೆ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಕ್ಕೆ ಆದಾಗ ಅದು ನಿಮ್ಮ ರಿಟ್ ಅರ್ಜಿಯನ್ನು ತಿರಸ್ಕರಿಸ್ತದೆ. Other than fundamental rights, writ is considered as extraordinary jurisdiction. ನೋಡ್ರಿ, ಇದು ವಿಶೇಷವಾದ ನ್ಯಾಯವ್ಯಾಪ್ತಿ, ವಿಶೇಷವಾದ ನ್ಯಾಯವ್ಯಾಪ್ತಿ. ಯಾಕೆ ಅಂತಂದ್ರೆ ಮೂಲಭೂತ ಹಕ್ಕಿನ ವಿಷಯದಲ್ಲಿ ನ್ಯಾಯಾಲಯಗಳು ಮೂಲಭೂತ ಹಕ್ಕನ್ನು ರಕ್ಷಿಸುವಂತಹ ಸೈನಿಕರಾಗಿದ್ದಾವೆ, ಅವರ ಕರ್ತವ್ಯ ಇದೆ ರಕ್ಷಿಸುವಂಥದ್ದು. ಅಲ್ಲಿ ಈ ರೀತಿಯಾದಂತಹ ರಿಜೆಕ್ಷನ್ ಕಮ್ಮಿ, ತಿರಸ್ಕಾರ ಕಮ್ಮಿ. ಆದರೆ ಅದರ್ ಮ್ಯಾಟರ್ಸ್, ಉಳಿದ ಸಂವಿಧಾನಿಕ ವಿಷಯಗಳಲ್ಲಿ ಏನಾಗುತ್ತೆ ಅಂತಂದರೆ ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ, ಅತಿ ಮುಖ್ಯವಾಗಿ 226ನಲ್ಲಿ ಬರೋದ್ರಿಂದ ಹೈಕೋರ್ಟು ಏನು ಮಾಡುತ್ತೆ, ಈ ವಿಷಯವನ್ನು ಗಮನಿಸ್ತದೆ. ಗಮನಿಸಿ ನಿಮ್ಗೆ ಬೇರೆ ಆಲ್ಟರ್ನೇಟಿವ್ ರೆಮಿಡಿ ಪಾಸಿಬಲ್ ಇದೆ ಅಂತಂದರೆ it will reject the writ petition ಅನ್ನೋದನ್ನು ನಾವು ಗಮನಿಸಬೇಕು. ಅದಕ್ಕೆ ನಾವು ಪರ್ಯಾಯ ಪರಿಹಾರ ಅಂತ ಹೇಳ್ತೀವಿ. ಪರ್ಯಾಯ ಪರಿಹಾರ ಇದ್ದರೆ ನಿಮಗೆ ರಿಟ್ ಸಿಗೋದಿಲ್ಲ. Then ಇದೇ ಥರನಾದ ಒಂದು ಕೇಸನ್ನು ನಾವಿಲ್ಲಿ ನೋಡ್ಬೋದು. Manjula Manjari Dei, Manjula Manjari Dei versus Director of Public Instructions ಅಂತಕ್ಕಂಥ ಈ ಪ್ರಕರಣ 1952ರ ಪ್ರಕರಣ ಏನು ಹೇಳುತ್ತೆ ಅಂತಂದರೆ, it is held that to protect fundamental rights is the duty of the court. ಇವಾಗ ನಾ ಇಲ್ಲಿವರೆಗೆ ಹೇಳಿದ್ದನ್ನೇ ಹೇಳಿದೆ, court, duty of the court, but for other purposes it has a discretion. ನೋಡಿ, ಉಳಿದ ವಿಷಯಗಳಲ್ಲಿ ಅದಕ್ಕೆ ವಿವೇಚನ ಅಧಿಕಾರವಿದೆ, ಅದಕ್ಕೆ ವಿವೇಚನ ಅಧಿಕಾರವಿದೆ, ವಿವೇಚನ ಅಧಿಕಾರ. ವಿವೇಚನ ಅಧಿಕಾರದಲ್ಲಿ ಏನಾಗುತ್ತೆ ಅಂತಂದ್ರೆ ಅದು ಜೆನ್ಯೂನ್ನೆಸ್ ನೋಡುತ್ತೆ ನಿಮಗೆ. ಹೌದು, ಈ ಪರ್ಟಿಕ್ಯುಲರ್ ಈ ವಿಷಯದಲ್ಲಿ ನಿಮಗೆ ಆಲ್ಟರ್ನೇಟಿವ್ ರೆಮಿಡಿ ಇದೆ, ನಂಬರ್ 1. ಆಮೇಲೆ ಆಲ್ಟರ್ನೇಟಿವ್ ರೆಮಿಡಿಗೆ ನೀವು ಹೋದಾಗ ನಿಮಗೆ ನ್ಯಾಯ ಸಿಗುತ್ತೆ, ನಂಬರ್ 2. ಎರಡೂ ಕನ್ಫರ್ಮ್ ಆದರೆ ನಿಮಗೆ ರಿಟ್ಟು ಸಿಗೋದಿಲ್ಲ. ಆದರೆ ಏನಾಗುತ್ತೆ, ಇನ್ನೂ ಒಂದು ಪ್ರಸಂಗ ಬರುತ್ತೆ, ನಿಮಗೆ ಅದರ್ ರೆಮಿಡಿ ಪಾಸಿಬಲ್ ಇದೆ, ಬಟ್ ಕೋರ್ಟ್ಗೆ ಮನವರಿಕೆ ಆಗುತ್ತೆ, ನೀವು ಅದರ್ ರೆಮಿಡಿಗೆ ಹೋದರೆ ನಿಮಗೆ ನ್ಯಾಯ ಸಿಗೋದಕ್ಕಿಂತ ಮೊದಲೇ ಅನ್ಯಾಯ ಆಗಿಬಿಡುತ್ತೆ ಅಂತಕ್ಕಂಥ ಪ್ರಸಂಗ ಇದ್ದರೆ ರಿಟ್ಟು ಕೊಡುತ್ತೆ. There is a chance that even though there is a possibility of alternate remedy, there may be a situation where you may not get the justice, real justice, by going to the alternate redressal. In such circumstances, if the court is convinced that even though there is alternate remedy possible, but if there is going to be a injustice, then in such circumstances also court will accept the writ application ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ ಅಂತಂದರೆ, ನಾವು ನೋಡಿದೀವಿ ನಮ್ಮ ದೇಶ ತುಂಬ ಬಡತನ ಹೊಂದಿದಂತಹ ದೇಶ. ನಮ್ಮ ದೇಶದಲ್ಲಿ ಸಾಕಷ್ಟು ಜನರು ಹೀಗಿದಾರಲ್ವಾ, ಅವರಿಗೆ ಕಾನೂನಾತ್ಮಕ ಜ್ಞಾನವೇ ಇರಲಿಕ್ಕಿಲ್ಲ. ಅಥವಾ ಇಂತಹ ಪ್ರಸಂಗ ಇದೆಯಲ್ಲ, ಅಂಥ ಪ್ರಸಂಗ ಏನು ಅಂತಂದರೆ ಅವರು ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ಗೆ ಹೋಗುವಂತಹ ತಾಕತ್ತಿರುವಂಥವರಲ್ಲ, ಅಥವಾ ಅವರಿಗೆ ಆ ರೀತಿಯಾದಂಥ ಶೈಕ್ಷಣಿಕ ಜ್ಞಾನ ಇರಲಿಕ್ಕಿಲ್ಲ, ಅಥವಾ ಹಣಕಾಸಿನ ಬಲ ಇರಲಿಕ್ಕಿಲ್ಲ. ಅವರಿಗೆ ನಿರಂತರವಾಗಿ ಅನ್ಯಾಯ ಆಗುವಂಥ ಸಾಧ್ಯತೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ, ಸಾರ್ವಜನಿಕ ವಿಷಯದಲ್ಲಿ ಉದ್ದೇಶದಲ್ಲಿ ಸಾರ್ವಜನಿಕ ಒಳ್ಳೆಯ ಉದ್ದೇಶವನ್ನು ಹೊಂದಿರುವಂತಹ ವ್ಯಕ್ತಿಗಳು ಅವರ ಪರವಾಗಿ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಕೇಸ್ ತರ್ಬೋದು ಅಥವಾ ಉಚ್ಚ ನ್ಯಾಯಾಲಯದ ಮುಂದೆ ಪ್ರಕರಣವನ್ನು ತರಬಹುದು. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ, ಒಂದು ಶಬ್ದ ಇದೆ, ಲೋಕಸ್ ಸ್ಟ್ಯಾಂಡೈ ಅಂತ ಹೇಳ್ತಾರೆ. ಯಾವಾಗಲೂ ನಾವು ಕೋರ್ಟಿಗೆ ಹೋಗ್ಬೇಕಾತಂದ್ರೆ ನಮಗೆ ಏನು ಸಂಬಂಧ ಆ ವಿಷಯ ಅನ್ನೋದನ್ನು ನಾವು ಕೋರ್ಟಿನ ಮುಂದೆ ಸಾಬೀತುಪಡಿಸ್ಬೇಕಾಗತ್ತೆ. ಅದಕ್ಕೆ ನಾವು ಲೋಕಸ್ ಸ್ಟ್ಯಾಂಡೈ ಅಂತೀವಿ. ಲೋಕಸ್ ಸ್ಟ್ಯಾಂಡೈ ಇಲ್ಲ ಅಂತಂದ್ರೆ ನಮ್ಮ ಕೇಸನ್ನು ಸಾಮಾನ್ಯವಾಗಿ ಎಂಟರ್ಟೈನ್ ಮಾಡೋದಿಲ್ಲ. ಆದರೆ ಇಲ್ಲೇನಾಗುತ್ತೆ ಅಂತಂದ್ರೆ, ಸಾರ್ವಜನಿಕ ಹಿತಾಸಕ್ತಿಯ ವಿಷಯದಲ್ಲಿ ನಾವು ವ್ಯಕ್ತಿ ಇಲ್ಲದೆ ಹೋದರೂ ಮೂರನೇ ವ್ಯಕ್ತಿ ಕೂಡ ಕೇಸನ್ನು, ರಿಟ್ ಅರ್ಜಿಯನ್ನು ದಾಖಲಿಸಬಹುದು ಅಂತಕ್ಕಂಥದ್ದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ತತ್ವ. ಇದನ್ನು ಜಸ್ಟಿಸ್ ಭಗವತಿಯವರು ಪ್ರಥಮ ಬಾರಿಗೆ ಈ ಪ್ರಕರಣದಲ್ಲಿ ತಗೊಂಡು ಬಂದರು. ಹಸೀನಾರಾ ಖಾತೂನ್ ಅಂತಕ್ಕಂಥ ಒಂದು ಪ್ರಕರಣ ಇದೆ, ಆ ಪ್ರಕರಣದಲ್ಲಿ ತಗೊಂಡು ಬಂದರು. ಏನಿದು ಪ್ರಕರಣ ಅಂತಂದರೆ, ಸುಮಾರು 40,000ದಷ್ಟು ಜನರು ಈ ಪಾಟ್ನಾ ಜೈಲಿನಲ್ಲಿ ಕೊಳಿತಾ ಇದ್ರು. ಅವ್ರನ್ನ ಟ್ರಯಲ್ ಮಾಡ್ಲಾರ್ದನೆ ಏನೂ ಮಾಡ್ಲಾರ ಅಂದ್ರೆ, ಒಂದು ವೇಳೆ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟಿದ್ರು ಶಿಕ್ಷೆಯ ಪ್ರಮಾಣ ಇವರು ಜೈಲಿನಲ್ಲಿ ಇದ್ದ ಏನು ದಿವಸಗಳಿದೆಯಲ್ಲ ಅದಕ್ಕಿಂತ ಕಮ್ಮಿ ಇರುವಂತಹ ಪ್ರಸಂಗ ಇತ್ತು. ಅಂತಹ ಒಂದು ಪ್ರಕರಣ ಇಲ್ಲಿ ನಾವು ನೋಡಬಾರ್ದು. 1979ರಲ್ಲಿ ಕಪಿಲಾ ಹಿಂಗ್ರೋನೆ ಅಂತಕ್ಕಂಥವ್ರೊಬ್ಬರು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಹಾಕಿದರು. Public interest filed a petition and secured the release of around 40,000 under trials from Patna jails, and that case is known as famous case Hasinara Khatun case. Hasinara Khatun versus State of UP ಅಂತಕ್ಕಂಥ case. Hingorani was a lawyer. This case was filed in the Supreme Court before the bench of Justice P.N. Bhagavati. Hingorani is called the mother of PILs ಅಂತಾರೆ, mother of PILs as a result of this successful case. ಈ ಪ್ರಕರಣ ಇವರು ಹಾಕಿದಾಗ ಭಗವತಿಯವರು ಆ ಪ್ರಕರಣವನ್ನು ಎತ್ತಿ ಹಿಡಿತಾರೆ. ಹೌದು, ಇದು ಇವರು ನಾವು ಲೋಕಸ್ ಸ್ಟ್ಯಾಂಡಿ ನೋಡಬೇಕಾಗಿಲ್ಲ ಇಲ್ಲಿ, ಯಾಕೆಂದ್ರೆ ಇದು ಸಾರ್ವಜನಿಕವಾಗಿ ಹಿತಾಸಕ್ತಿಯನ್ನು ಹೊಂದಿದೆ ಅಂಥೇಳಿ ಈ ಕೇಸನ್ನು ಎಂಟರ್ಟೈನ್ ಮಾಡ್ತಾರೆ. ಲೈಕ್ this ಸುಮಾರು ಕೇಸ್ಗಳು, ಏಷ್ಯಾಡ್ ಗೇಮ್ಸ್ ಕೇಸ್, MC Mehta ಅವರು ಹಾಕಿದಂಥ ಸಾಕಷ್ಟು ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂತಹ ಪ್ರಕರಣಗಳು, ನಿರಂತರವಾಗಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಇಂತಹ ಪ್ರಕರಣಗಳು ಬಂದವು ಅಂತಕ್ಕಂಥದ್ದನ್ನು ನೋಡ್ಬೋದು. ಇದಕ್ಕೆ ಇನ್ನೂ ಒಂದು ಹೆಸರು ಹೇಳ್ತಾರೆ, ಜುಡಿಷಿಯಲ್ ಆ್ಯಕ್ಟಿವಿಸಮ್ ಅಂತಾರೆ ಇದಕ್ಕೆ. ಜುಡಿಷಿಯಲ್ ಆ್ಯಕ್ಟಿವಿಸಮ್. ನಮಗೆಲ್ಲಿಯೂ ಸಂವಿಧಾನದಲ್ಲಿ ಪ್ರಾವಧಾನ ಇಲ್ಲ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಬೇಕು ಅಂತ. ಆದರೆ ಸಂವಿಧಾನದಲ್ಲಿ ಏನು ಪ್ರಾವಧಾನ ಇದೆ? ಯಾವುದೇ ವ್ಯಕ್ತಿಯ ಮೂಲಭೂತ ಹಕ್ಕಿನ ಹರಣ ಆಗಬಾರ್ದು. ನಿರಂತರವಾಗಿ ಹರಣ ಆಗುವಂತಹ ತಡೆಯೋದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಏನು ಮಾಡ್ತು, ಇದು ಹೊಸ ಒಂದು ವ್ಯವಸ್ಥೆಯನ್ನು ಕಂಡುಹಿಡಿತು. ಅದಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಹೇಳ್ತೀವಿ ನಾವು. ಇದಕ್ಕೆ ಇದರ ಪರವಾಗಿಯೂ ಸಾಕಷ್ಟು ವಾದವನ್ನು ಮಾಡ್ಬೋದು. ಇವಾಗ ಇದೇ ಒಂದು ಉದ್ಯಮವನ್ನು ಮಾಡಿಕೊಂಡಂತಹ ಕೆಲವು ಜನ ಇದ್ದಾರೆ, ಅವರು ಇದರ ದುರುಪಯೋಗನೂ ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಇತ್ತಿತ್ತಲಾಗಿ ಏನಾಗಿದೆ ಅಂತಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಗೆ there are so many conditions, rules are laid down at what time. ನೀವು ಸುಮ್ಮನೆ ಹೆಸರು ತಗೊಳ್ಳೋಕ್ಕೆ ಅಥವಾ ನಿಮ್ಮ ಹೆಸರು ಯಾವಾಗಲೂ ಮೀಡಿಯಾದಲ್ಲಿ ಇರೋಕ್ಕೆ ನೀವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದರೆ ಈಗಿನ ಕಾಲದಲ್ಲಿ ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಈಗ ಕೊನೆಯದಾಗಿ ನಾವು ಏನು ಬರ್ತೀವಿ ಅಂತಂದರೆ ಈ ಅನುಚ್ಛೇದ 32ರಲ್ಲಿ ಈ ಟೈಪ್ಸ್ ಆಫ್ ರಿಟ್ಗಳು ಅಂತ ಹೇಳ್ತೀವಿ, ಅಂದರೆ ಕೈಂಡ್ಸ್ ಆಫ್ ರಿಟ್. ಇದು ನಿಮ್ಮ ಸಿಲೆಬಸ್ಸಿನ ಒಂದು ಭಾಗ, ರಿಟ್ಟುಗಳಲ್ಲಿಯೇ ಪ್ರಕಾರಗಳು. ನೋಡಿ, ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟು ತಮ್ಮ ಈ ಒಂದು 32 ಮತ್ತು 226ರಲ್ಲಿ 32, 226ರಲ್ಲಿ ಮೂರು ಪ್ರಕಾರದ ಆಜ್ಞೆಗಳನ್ನು ಹೊರಡಿಸ್ಬೋದು. ಒಂದು ಆಜ್ಞೆಗಳು, ಎರಡು ಡೈರೆಕ್ಷನ್ಸ್, ಮೂರು ರಿಟ್ಸ್. ಓಕೆ, ಈ ರಿಟ್ಸ್ ಇದಾವಲ್ಲ, ಇವು 5 ಪ್ರಕಾರದ ರಿಟ್ ಇದಾವೆ. ಇವು 5 ಪ್ರಕಾರದ ರಿಟ್ಗಳಿದಾವೆ. ಇದು ಆಜ್ಞೆ ಹೊರಡಿಸ್ಬೋದು ಅಥವಾ ನಿರ್ದೇಶನ ಹೊರಡಿಸ್ಬೋದು, ಅಥವಾ ರಿಟ್ಟುಗಳನ್ನು ಹೊರಡಿಸ್ಬೋದು, ರಿಟ್ಟುಗಳನ್ನ ಜಾರಿ ಮಾಡ್ಬೋದು ಅಂತಾರೆ. ರಿಟ್ಟುಗಳನ್ನ ಜಾರಿ ಮಾಡ್ಬೋದು. ಆ ರಿಟ್ಟುಗಳ ಹೆಸರೇನು? ಒಂದನೇದ್ದು habeas corpus, habeas corpus. ಎರಡನೇದ್ದು ಮ್ಯಾಂಡಮಸ್. ಮೂರನೇದ್ದು ಪ್ರಾಹಿಬಿಷನ್, ನಾಲ್ಕನೇದ್ದು ಕೋ ವಾರಂಟು. ಕನ್ನಡದಲ್ಲಿ ಬರೀಲಿಲ್ಲ, ಶರ್ಷರರಿ. ಈ 5 ರಿಟ್ಗಳನ್ನು ಇಶ್ಯೂ ಮಾಡುವಂತಹ ಒಂದು ಏನು ಅಧಿಕಾರವನ್ನು ಈ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯ ಹೊಂದಿದ್ದಾವೆ. ನನ್ನ ಈ ಮುಂದಿನ ವಿಡಿಯೋದಲ್ಲಿ ಈಗ ನಾನು article 32 ಬಗ್ಗೆ, 226 ಬಗ್ಗೆ ನಾನು ನಿಮ್ಗೆ ಹಿಂಟ್ ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನೇನು ಮಾಡ್ತೀನಿ, ಈ 5 ರಿಟ್ಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡ್ತೀನಿ. ನಾನು ಮುಂದಿನ ನನ್ನ ವಿಡಿಯೋ ಹೇಬಿಯಸ್ ಕಾರ್ಪಸ್ ಬಗ್ಗೆ ಇರ್ತದೆ, ಅದ ನಂತರದ ವಿಡಿಯೋ ಬಂದು ಮ್ಯಾಂಡಮಸ್ ಬಗ್ಗೆ ಇರ್ತದೆ, ನಂತರ ಮೂರನೇ ವಿಡಿಯೋ ಪ್ರಾಹಿಬಿಷನ್ ಮತ್ತು ಶೆರ್ಷರಿ ಒಟ್ಟಿಗೆ ಮಾಡ್ತೇನೆ, ಯಾಕಂದರೆ ಅವು ಸಿಮಿಲರ್ ಇದ್ದಾವೆ. ಅದ ನಂತರ ಕೋವಾರಂಟು. ಇಷ್ಟು ವಿಡಿಯೋಗಳನ್ನು ನಾನು ನಿಮ್ಗೆ ಇನ್ನು ಮುಂದೆ ಮುಂದಿನ ಇವತ್ತು ಅಥವಾ ನಾಳೆ ಸಮಯದಲ್ಲಿ ಆ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ನಾವು ಒಂದು ತಿಳ್ಕೋಬೇಕು, ಈ ನಮ್ಮ ಸಂವಿಧಾನ, ನಮ್ಮ ಮೂಲಭೂತ ಹಕ್ಕು, ನಮ್ಮ ಸ್ವಾತಂತ್ರ್ಯದ ಹೋರಾಟ ಮತ್ತು ಇವತ್ತಿನವರೆಗೆ ನಮ್ಮ ಏನು ಪ್ರಜಾಪ್ರಭುತ್ವ ಕಳೆದ 75 ವರ್ಷಗಳಿಂದ ನಡೆದು ಬಂದಿದೆ, ಇದು ಎಲ್ಲದಕ್ಕೂ ಅತಿ ಮುಖ್ಯವಾದಂತಹ ಒಂದು ಏನು ವ್ಯವಸ್ಥೆ ಅಂತಂದರೆ ನಮ್ಮ ಸಂವಿಧಾನದಲ್ಲಿ ಅನುಚ್ಛೇದ 32. ಅನುಚ್ಛೇದ 32 ಇರಲಿಲ್ಲ ಅಂತಂದರೆ ಮೂಲಭೂತ ಹಕ್ಕುಗಳೇ ಇರಲ್ಲ. ಮೂಲಭೂತ ಹಕ್ಕುಗಳೇ ಇರಲ್ಲ ಅಂತಂದರೆ ಅದೊಂದು ನಾಗರಿಕ ಪ್ರಜಾವಾದಿ ಪ್ರಜಾಪ್ರಭುತ್ವ, ನಾಗರಿಕ ಸಮಾಜದ ಪ್ರಜಾಪ್ರಭುತ್ವ ಆಗೋದಿಲ್ಲ, ಅದು ದುರಾಡಳಿತದ ಪ್ರಜಾಪ್ರಭುತ್ವ ಆಗುತ್ತೆ. ಅದು ಆಗಲಾರ್ದಂತೆ ಇಲ್ಲಿವರೆಗೆ ನೋಡ್ಕೊಂಡ್ಬಂದಂತಹ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಅನೇಕ ಪ್ರಕರಣಗಳಿದ್ದಾವೆ. ಆ ರಿಟ್ಗಳಲ್ಲಿ ಒಂದೊಂದಾಗಿ ಒಂದೊಂದಾಗಿ ಅವುಗಳ ವಿಷಯವನ್ನು ನಾವು ನೋಡೋಣ ಅಂಥೇಳಿ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಮತ್ತು ತಮ್ಮೆಲ್ಲರಿಗೂ ಏನು ವಿಡಿಯೋವನ್ನು ನೀವು ನಿರಂತರವಾಗಿ ನನ್ನ ವಿಡಿಯೋನ ಸಪೋರ್ಟ್ ಮಾಡ್ತಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ನಮ್ಮ ಈ ಕನ್ನಡ ಮಾಧ್ಯಮದ ಕ್ಲಾಸಿನ ಉಪಯೋಗ ತಲುಪಲಿ ಅಂತಕ್ಕಂತಹ ಒಂದು ಆಶಯವನ್ನು ನಾನು ಹೊಂದಿಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ, thank you.